Hi friends, welcome to RDS Media Work. ಕನ್ನಡದ ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಸೀಸನ್ 12ರ ಆವೃತ್ತಿ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಈಗಾಗಲೇ ಕಿಚ್ಚ ಸುದೀಪ್ ಅವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇದರ ಒಂದು ಪ್ರೋಮೋ ಈಗ ಕಲರ್ಸ್ ಕನ್ನಡ ರಿಲೀಸ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸೊ ಕಲರ್ಸ್ ಕನ್ನಡ ತನ್ನ ಒಂದು ಅಧಿಕೃತ ಸಾಮಾಜಿಕ ಮಾಧ್ಯಮದಲ್ಲಿ ಬಿಗ್ ಬಾಸ್ನ ಮೊದಲ ಪ್ರೋಮೋನ ಹಂಚಿಕೊಂಡಿದೆ. ಈ ಬಾರಿಯ ಬಿಗ್ ಬಾಸ್ ಮನೆಯನ್ನು ಯಾವ ರೀತಿ ನಿರ್ಮಿಸಲಾಗಿದೆ ಅಂತ ಹೇಳಿ ವೀಕ್ಷಕರಲ್ಲಿ ಒಂದು ಕುತೂಹಲ ಹೆಚ್ಚಾಗಿತ್ತು. ಸೊ ಎಲ್ಲ ಸೀಸನ್ಗಳಿಗಿಂತ ಈ ಬಾರಿಯ ಸೀಸನ್ ತುಂಬಾ ವಿಭಿನ್ನ ಮತ್ತು ವಿಶೇಷತೆಯಿಂದ ಕೂಡಿರುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಅದರಲ್ಲೂ ಈ ಬಾರಿ ದಸರಾ ಹಬ್ಬದ ಸಂದರ್ಭದಲ್ಲಿ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ. ಈಗ ಸಾಮಾಜಿಕ ಜಾಲತಾಣದಲ್ಲಿ ಬಿಗ್ ಬಾಸ್ ಅರಮನೆಯ ಒಂದು ಹೊಸ ಪ್ರೋಮೋ ಒಂದು ಸಖತ್ತು ಸದ್ದು ಮಾಡ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ಸಾಂಸ್ಕೃತಿಕ ಪರಂಪರೆಗಳು, ಕರ್ನಾಟಕದ ಇತಿಹಾಸ ಮತ್ತು ಐತಿಹಾಸಿಕ ಲಾಂಛನಗಳನ್ನು ಕೂಡ ಅಳವಡಿಸಲಾಗಿದೆ. ಬಿಗ್ ಬಾಸ್ ಅರಮನೆಯಲ್ಲಿ ದಸರಾ ಆನೆ, ಹಂಪಿ ಕಲ್ಲಿನ ರಥ, ರಾಜರ ಯುದ್ಧಗಳ ಚಿತ್ರಣಗಳು, ಯಕ್ಷಗಾನ, ಡೊಳ್ಳು ಕುಣಿತ, ದೇವಸ್ಥಾನ, ಐತಿಹಾಸಿಕ ಅಂಶಗಳನ್ನು ಒಳಗೊಂಡಿದೆ. ಬಿಡುಗಡೆಯಾಗಿರುವಂತಹ ಹೊಸ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ನಮ್ಮ ರಿಚ್ ಆಗಿರುವ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದರೆ ನೋಡೋದಕ್ಕೆ ಹೇಗಿರುತ್ತೆ ಅಂತ ನೀವೇನಾದರೂ ನೋಡಬೇಕು ಅಂದರೆ ಹೀಗೆ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಮಾತನ್ನ ಮುಂದುವರಿಸಿರುವಂತಹ ಕಿಚ್ಚ ಸುದೀಪ್ ಅವರು, ಒಂದು ಅರಮನೆಯನ್ನ ಉಳಿಸಿಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದು ಹೋಗಿವೆ. ಈ ಅರಮನೆಯಲ್ಲಿ ತಮ್ಮನ್ನು ತಾವು ಉಳಿಸಿಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆದೋಗಿದೆ. ನಮ್ಮ ನಾಡಿಗೆ ದಸರಾ ಹಬ್ಬ ಶುರುವಾಗಿ ಒಂದು ವಾರ ಆಯಿತು. ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಹಬ್ಬ ಈಗ ಶುರು ಅಂತ ಹೇಳಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ದೊಡ್ಡ ಮನೆಯೊಳಗೆ ಬರಲಿರುವಂತಹ ಸ್ಪರ್ಧಿಗಳ ಸ್ವಾಗತಕ್ಕೆ ಸಖತ್ ಸ್ಟೈಲಿಶ್ ಆಗಿ ವೇದಿಕೆಗೆ ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ನಡುವೆ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅನ್ನುವಂತಹ ಒಂದು ಟಾಕ್ ಕೂಡ ಜೋರಾಗೇ ಇದೆ. ಪ್ರತಿ ಸಲದಂತೆ ಈ ಸಲನೂ ಕೂಡ ಬಿಗ್ ಬಾಸ್ ಶೋನಲ್ಲಿ ಸಖತ್ ಟ್ವಿಸ್ಟ್ ಇರಲಿದೆ. ಆದ್ರೆ ಈ ಸಲ ಶೋ ಆರಂಭಕ್ಕೂ ಮೊದಲೇ ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಮಾತನ್ನ ಓಡಾಡ್ತಾ ಇದೆ. ಸೊ ಬಿಗ್ ಬಾಸ್ ಸೀಸನ್ 12ರಲ್ಲಿ ಭಾಗಿಯಾಗಲಿರುವಂತಹ ಸ್ಪರ್ಧಿಗಳ ಹೆಸರು ಮೊದಲೇ ರಿವೀಲ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಲರ್ಸ್ ಕನ್ನಡದಲ್ಲಿ ಇವತ್ತು ಕ್ವಾಟ್ಲೆ ಕಿಚನ್ ಶೋನ ಒಂದು ಫಿನಾಲೆ ನಡೀತಾ ಇದೆ. ಸೊ ಇವತ್ತು ಫಿನಾಲೆ ಒಂದು ಪ್ರಸಾರ ಆಗ್ತಾ ಇದೆ. ಈ ಫಿನಾಲೆ ಪ್ರಸಾರದ ವೇಳೆನೆ ಈ ಜಾಹೀರಾತಿಗಳ ನಡುವೆ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಆ ಟೈಮಲ್ಲೇ ಬಿಗ್ ಬಾಸ್ಗೆ ಹೋಗಲಿರುವಂತಹ 4 ಸ್ಪರ್ಧಿಗಳ ಹೆಸರನ್ನ ರಿವೀಲ್ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಸೊ ಈ ರೀತಿ ಆಗುತ್ತೆ, ಆ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ವೇಳೆ ಆ ರೀತಿ ಆದರೂ ಕೂಡ ಅಚ್ಚರಿ ಏನಲ್ಲ. ಯಾಕಂದ್ರೆ ಲಾಸ್ಟ್ ವರ್ಷ ಅಂದ್ರೆ ಕಳೆದ ವರ್ಷ ಬಿಗ್ ಬಾಸ್ ಸೀಸನ್ 11ರ ಆರಂಭದ ಒಂದು ದಿನ ಮುನ್ನ ರಾಜಾರಾಣಿ ಶೋನ ಫಿನಾಲೆ ನಡೆದಿತ್ತು. ಆ ಸಲನೂ ಕೂಡ ಬಿಗ್ ಬಾಸ್ಗೆ ಹೋಗಲಿರುವಂತಹ 4 ಸ್ಪರ್ಧಿಗಳ ಹೆಸರನ್ನ ಮೊದಲೇ ರಿವೀಲ್ ಮಾಡಲಾಗಿತ್ತು. ಸೊ ಕ್ವಾಟ್ಲೆ ಕಿಚನ್ ಫಿನಾಲೆ ವೇಳೆ ಬಿಗ್ ಬಾಸ್ ಸ್ಪರ್ಧಿಗಳ ಕೆಲ ಹೆಸರನ್ನು ಕೂಡ ರಿವೀಲ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡಿದ್ರೆ ಹೆಚ್ಚಾಗಿ ಒಂದು TRP ಕೂಡ ಕ್ವಾಟ್ಲೆ ಕಿಚನ್ಗೆ ಬರ್ಬೋದು ಅನ್ನೋ ಉದ್ದೇಶದಿಂದ ಕೂಡ ಈ ಯೋಜನೆಯನ್ನು ಹಾಕೊಳ್ಳಾಗ್ತಿದೆ ಅಂತ ಹೇಳಾಗ್ತಾ ಇದೆ. ಸೊ ಏನಾಗುತ್ತೆ ಅಂತ ನೋಡಬೇಕು. ಇವತ್ತು ಕೋಟ್ಲೆ ಕಿಚ್ಚನ ಒಂದು ಗ್ರ್ಯಾಂಡ್ ಫಿನಾಲೆನ ನಡೆಯುತ್ತೆ. ಗ್ರ್ಯಾಂಡ್ ಫಿನಾಲೆ ಆದ ನಂತರ ನಾಳೆ ಅಂದರೆ ಸೆಪ್ಟೆಂಬರ್ 28ನೇ ತಾರೀಕಿಂದ ಬಿಗ್ ಬಾಸ್ ಶೋ ಶುರು ಆಗ್ತಾ ಇದೆ. ಸ್ಪರ್ಧಿಗಳ ಜೊತೆ ಕಿಚ್ಚ ಸುದೀಪ್ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ದೊಡ್ಡ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. So Bigg Boss Kannada season 12ರ grand opening September 28ರಿಂದ ಸಂಜೆ 6 ಗಂಟೆಗೆ ಶುರುವಾಗ್ತಾ ಇದೆ. ಸೊ ಎಕ್ಸ್ಪೆಕ್ಟೆಡ್ the unexpected ಅನ್ನುವಂತಹ ಒಂದು ಥೀಮ್ನ ಇಟ್ಕೊಂಡು ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ರ ಕಾರ್ಯಕ್ರಮ ಶುರುವಾಗ್ತಾ ಇದ್ದು, ಸಾಕಷ್ಟು ಕುತೂಹಲವನ್ನು ಹುಟ್ಟಿಸಿರೋದಂತೂ ಸುಳ್ಳಲ್ಲ.